ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos fun fun Fundoos ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
Fundoos water park, Manikanive dam ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗದ ಶ್ರೀ ರಾಧಾಕೃಷ್ಣ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹೊಸದುರ್ಗ ತಾಲೂಕು ಘಟಕದ ವತಿಯಿಂದ ಪ್ರಗತಿ ಬಂಧು ಹಾಗೂ ಸ್ವಸಹಾಯ ಸಂಘದ ಒಕ್ಕೂಟಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಶಾಸಕರು ಹಾಗೂ ರಾಜ್ಯ ಆಹಾರ ನಿಗಮದ ಅಧ್ಯಕ್ಷರಾದ ಬಿಜಿ ಗೋವಿಂದಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇತ್ತೀಚೆಗೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮತ್ತು ಧರ್ಮಾಧಿಕಾರಿಗಳ ಕುರಿತು ಹಲವರು ಕಪೋಲಕಲ್ಪಿತವಾಗಿ ಹಲವು ಮಾನಹಾನಿಕಾರಕ ವಿಷಯಗಳನ್ನು ಪ್ರಸ್ತಾಪಿಸುತ್ತಿದ್ದು ಕಿಡಿಗೇಡಿತನ ಪ್ರದರ್ಶಿಸುತ್ತಿದ್ದಾರೆ. ಹಲವು ವರ್ಷಗಳಿಂದಲೂ ಧರ್ಮಸ್ಥಳ ಸಂಸ್ಥೆಯು ಸಮುದಾಯದ ಮಹಿಳೆಯರ ಆರ್ಥಿಕ ಮತ್ತು ಸಾಮಾಜಿಕ ಸಬಲೀಕರಣಕ್ಕಾಗಿ ತನ್ನದೇ ಸೇವೆಯನ್ನು ನೀಡುತ್ತಾ ಬಂದಿದ್ದು, ಯಾವುದೇ ವದಂತಿಗಳಿಗೆ ಕಿವಿಗೊಡದೆ ಶ್ರೀ ಕ್ಷೇತ್ರದ ಸಂಸ್ಥೆಯ ಜೊತೆ ಹೆಜ್ಜೆ ಹಾಕಬೇಕೆಂದು ಹೇಳಿದರು. ಶ್ರೀ ಕ್ಷೇತ್ರದ ಮೇಲಿನ ಆರೋಪಗಳನ್ನು ತಳ್ಳಿಹಾಕಿದ ಶಾಸಕ ಬಿಜಿ ಗೋವಿಂದಪ್ಪನವರು ವದಂತಿಗಳಿಗೆ ಕಿವಿಗೊಡಬೇಡಿ ಎಂದು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಆಗ್ರೋ ಶಿವಣ್ಣ, ಹೆಗ್ಗೆರೆ ಶಂಕರಪ್ಪ, ಇಟ್ಟಿಗೆಹಳ್ಳಿ ರಾಜಣ್ಣ, ದೀಪಿಕಾ ಸತೀಶ್, ತುಂಬಿನಕೆರೆ ಬಸವರಾಜ್, ಬೋರೇಶ್, ಕ್ಷೇತ್ರ ಯೋಜನಾಧಿಕಾರಿ ಎಸ್ ಶಿವಣ್ಣ ಮತ್ತು ಒಕ್ಕೂಟದ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಇತರರು ಹಾಜರಿದ್ದರು.
ಅಲ್ಲಿ ಸರ್ಕಾರ ಒಂದು ಕಾಯ್ದೆ ಮಾಡ್ತು. ಈ ಮೈಕ್ರೋ ಫೈನಾನ್ಸ್ ಯೋಜನೆಯಲ್ಲಿ ಸಾಲ ತಗೊಂಡು ಯಾರಿದ್ದೀರ, ಯಾರು ಜೋರು ವಸೂಲಿ ಮಾಡ್ತಾರಲ್ಲ ಒದ್ದು ಹೊಡಿತಕ್ಕಂಥ. ಯಾಕೆ? ಮಹಿಳೆಯರ ಮಾನ ಮರ್ಯಾದೆ ಕಾಪಾಡೋಕ್ಕೆ. ಅರ್ಥ ಆಯ್ತಾ? ಮಹಿಳೆಯರ ಮರ್ಯಾದೆ ಕಾಪಾಡೋಕ್ಕೋಸ್ಕರ ಸರ್ಕಾರ ಈ ಒಂದು ದೊಡ್ಡ ಕಾಯ್ದೆ ತಂದು ಇವತ್ತು ಅಧಿಕೃತ ಮುದ್ರೆ ಒತ್ತಿ ಎಲ್ಲ ಕಾನೂನು ಎಫೆಕ್ಟ್ ಕೊಟ್ಟಿದ್ದೀವಿ ಈಗಾಗಲೇ. ಉದ್ದೇಶ ಏನು? ಧರ್ಮಸ್ಥಳ ಸಂಘನೂ ಇದರಿಂದ ಹೊರಗೈತೆ, ಡಿ ಸಿ ಸಿ ಬ್ಯಾಂಕ್ ಇದರಿಂದ ಹೊರಗೈತೆ, ಕೃಷಿ ಪತ್ತಿನ ಸಹಕಾರ ಸಂಘಗಳು ಹೊರಗಿದಾವೆ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಹೊರಗಿದಾವೆ. ಈ ಮೈಕ್ರೋ ಫೈನಾನ್ಸ್ ಯೋಜನೆಲ್ಲ ಗೂಂಡಾ ಪ್ರವೃತ್ತಿ ಮಾಡಿ ಹಣ ವಸೂಲಿ ಮಾಡ್ತಕ್ಕಂಥ ದೊಡ್ಡ ದಂಧೆಕೋರರು.
ಇಂಥವ್ರ ಹತ್ರ ಹಣ ತಗೋಬಾರ್ದು, ಇಂಥವ್ರ ಹತ್ರ ಹಣ ತಗೊಂಡ್ರೆ ತಪ್ಪು ಅಂತೇಳಿ ಸರ್ಕಾರ ಅವ್ರ ಬಗ್ಗೆ ಕಾನೂನು ಕ್ರಮ ತಗೊಳಕ್ಕೆ ಹೇಳಿದೆ. ಇದನ್ನ ನೀವು ದುರ್ಬಳಕೆ ಮಾಡ್ಕೊಂಡು ಧರ್ಮಸ್ಥಳ ಸಂಘದವ್ರು ಕೆಲ ಇದಕ್ಕೆ ಗೌರವ ಇದೆ, ಗೌರವ ಇದೆ, ಮರ್ಯಾದೆ ಇದೆ, ಮಾನ ಇದೆ. ಇಡೀ ಇವತ್ತು ಇಲ್ಲಿ ಪತ್ರಿಕೆಯಲ್ಲಿ ನೋಡಿದೆ, ಈಗ ಹೊರದೇಶಕ್ಕೆ ಹೋಗಿದಾರಲ್ಲ ಈ ಒಕ್ಕೂಟ ಮಾಡೋಕ್ಕೆ, ಹೊರದೇಶಕ್ಕೆ ಈ ಈ ದೇಶನೆಲ್ಲ ಮುಗಿಸಿ ಹೊರದೇಶದಲ್ಲಿ ಒಕ್ಕೂಟ ನಡೀತಾ ಇದೆ. ಅಂದರೆ ಬೇರೆ ದೇಶರು ಈ ಒಕ್ಕೂಟ ಒಪ್ಕೊಂಡಿದ್ದಾರೆ. ನಿಮಗೇನಾಯ್ತೆ ತಲೆ ಕೆಡ್ಸೋದು? ಕೆಟ್ಟ ಹುಳುಗಳು ಎಲ್ಲರಿಗೂ, ಎಲ್ಲ ಜಾತಿಗೂ, ಎಲ್ಲ ಇದ್ರದ್ದು ಇದ್ದಾವೆ. ಆ ಕೆಟ್ಟ ಹುಳುಗಳು ಬಂದು ಹೇಳ್ತಕ್ಕಂಥ ಮಾತನ್ನು ಕೇಳ್ಕೊಂಡು ಅವ್ರ ಮಾತಿನ ಮೇಲೆ ನಡ್ಕೋಬೇಡಿ. ಎಷ್ಟು ವರ್ಷ ಆಯ್ತು ಈಗಾಗಲೇ ಧರ್ಮಸ್ಥಳ ಸಂಘ ಸ್ಥಾಪನೆ ಮಾಡಿ? ಮೂವತ್ತ್ಮೂರು ವರ್ಷ ಆಗಿದೆ. ನಾನು ಮೊದಲನೇ ಸಾರಿ ಎಮ್ ಎಲ್ ಎ ಆದ ಪ್ರಾರಂಭ ಆದ ಸಂಸ್ಥೆ ತೊಂಬತ್ತ ತೊಂಬತ್ತೊಂಬತ್ತು ಎರಡು ಸಾವಿರ ಕೃಷ್ಣ ಗೌರ್ಮೆಂಟ್ ಇತ್ತಲ್ಲ, ಆ ಕೃಷ್ಣ ಗೌರ್ಮೆಂಟ್ನಾಗ ಪ್ರಾರಂಭ ಆದಂಥ ಸಂಸ್ಥೆ. ನಾವು ಪ್ರಾರಂಭ ಆದಾಗ ಈ ಥರದವರೆಲ್ಲ ಅಜ್ಜರಾಗಿದ್ದಾರೆ ಈಗ, ನಿಮ್ಮ ಅತ್ತೆಯರು ಈಗ ಸೊಸೆಯರು ಬಂದಿದ್ದಾರೆ. ಈಗ ನಿಮ್ಮ ಅತ್ತೆಯರನ್ನೆಲ್ಲ ಮನೆ ಸೇರಿಸಿ ಸೊಸೆಯರಿಗೆ ಮುಂದಕ್ಕೆ ಬಂದಿದ್ದಾರೆ. ಈಗ ಸಂತೋಷ. ಸಂ ನಾವು ನಾವು ಫಸ್ಟ್ ಎಮ್ ಎಲ್ ಎ ಇದ್ದಾಗ ಈ ಸಂಸ್ಥೆ ಪ್ರಾರಂಭ ಮಾಡಿದ್ದು ಅವಾಗ, ಇಲ್ಲಿ ಮೂವತ್ತು ವರ್ಷದ ಕೆಳಗೆ. ಮೂವತ್ತು ವರ್ಷ ಆದಮೇಲೆ ಎಷ್ಟು ಜನ ಸೊಸೆಯರು ಬಂದಿರಿ ನೀವು? ಅತ್ತೆನೆಲ್ಲ ಮನೆ ಕೊಡಿಸಿದ್ರೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನೆರವು ಕೊಡ್ತಾರೆ. ನೀವು ಏನೇ ಕೇಳ್ತೀರೋ ನೆರವು ಕೊಟ್ಟು ಒಂದಿಷ್ಟು ಹೆಚ್ಚು ಕಡಿಮೆ ಕೊಟ್ಟಾಗಲೂ ಸುಧಾರಿಸ್ಕೊಂಡು ತಗೊಂಡಂಥ ಸಂಸ್ಥೆ ಇವತ್ತು ಎಲ್ಲ ಬ್ಯಾಂಕ್ಗಳಿಗಿಂತ ಧರ್ಮಸ್ಥಳ ಸಂಸ್ಥೆ ಒಂದಿಷ್ಟು ಮುಂದಿದೆ ಮುಂದಿದೆ ನಾವು ಸಂತೋಷ ಪಡ್ತೀವಿ. ತಗೊಳ್ಳಿ, ಕೊಡ್ತೀವಿ. ಕೊಡೋದ್ರಲ್ಲಿ ತಗೊಳೋದ್ರಲ್ಲಿ ವಸೂಲಿನಲ್ಲಿ ಸಮಾಧಾನಕರವಾಗಿ ಎಲ್ಲ ಥರದ ವ್ಯವಸ್ಥೆ ಕೂಡ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಈ ಸಂಸ್ಥೆ ಹೊಂದಿದೆ. ಅದರಿಂದ ಇಂಥ ಸಂಸ್ಥೆಯಲ್ಲಿ ಯಾರು ತನ್ನ ಸಾಲ ತೀರ್ಸಕ್ಕೆ ಏನು ನಿಮಗೆ ಯಾರೋ ಬಂದು ಹೇಳ್ತಾರೆ ಅಂದ್ರೆ ಏನನ್ನ ದಾರಿ ತಪ್ಪಬೇಡ್ರಿ. ದಾರಿ ತಪ್ಪಿದರೆ ಕಂಪ್ಲೀಟ್ ದಾರಿನೇ ತಪ್ಪಿಬಿಡ್ತೀರ. ಇಲ್ಲಿಂದ ಈ ಲೋಕದಿಂದಲೇ ದಾರಿ ತಪ್ತೀರ, ನಿಮ್ಗೆ ಗೊತ್ತೇ ಆಗಲ್ಲ. ಸಾಲ ಹೆಂಗೆ ವಸೂಲಿ ಮಾಡಿದ್ವಿ, ಸಾಲ ಹೆಂಗೆ ತೀರಿಸಿದ್ವಿ, ಏನಾಯ್ತು ಎಂತ ಗೊತ್ತೇ ಆಗೋದಿಲ್ಲ. ಹಂಗೆ ಇಲ್ಲಿಂದ ಪರಾರಿ ಆಗಿಬಿಡ್ತೀರ. ಕೈ ಹಾಕ್ಬೇಡ್ರಿ. ಇದು ಶ್ರೀ ಕ್ಷೇತ್ರ ಮಂಜುನಾಥೇಶ್ವರ ಸನ್ನಿಧಿ. ಅಲ್ಲಿನ ಪರಮಪೂಜ್ಯರು ಮಾತೆಯವರೆಲ್ಲರೂ ಸೇರಿ ಈ ಸಂಸ್ಥೆಯನ್ನು ಹುಟ್ಟಾಕಿ ದೇಶದ ಎಲ್ಲ ಮಹಿಳೆಯರಿಗೆ ಇದ್ರ ಮೂಲಕ ಕುಟುಂಬಗಳನ್ನು ಸುಸ್ಥಿರವಾಗಿ ನಿಲ್ಲಿಸ್ಬೇಕು ಅಂತೇಳಿ ಇವತ್ತಿದ್ದೆಲ್ಲ ಕೊಟ್ಟಿದ್ದಾರೆ. ತಗೊಂಡಿದ್ದೀರ, ಅನುಭವಿಸಿದ್ದೀರ, ಕಟ್ತಾ ಇದ್ದೀರ. ಇದನ್ನು ಇದೇ ರೀತಿ ಯಾವುದೇ ಥರದ ಸಂಶಯಗಳಿಲ್ಲದ ರೀತಿ ಮುಂದುವರ್ಸ್ಕೊಂಡು ಹೋಗಿದ್ರೆ ಸಂಸ್ಥೆನ ಬೆಳೆಸಿ ನೀವು ಬೆಳ್ಕೊಂಡು ಇದು ನೆರವಿಗೆ ಈಗ.
ಜಿವಿ ಟಿವಿ, ಇದು ನಿಮ್ಮ ಧ್ವನಿ.